ಇಲ್ಲೇನು ನೆರೆದಿರುವಂತಹ ನಮ್ಮ ಎಲ್ಲ ರೈತ ಬಾಂಧವರಿಗೂ, ಮುಖಂಡರಿಗೂ, ಮತ್ತೆ ನಮ್ಮ ಷೇರುದಾರರಿಗೂ ನನಗೆ ಸಹಕರಿಸಿ ಮತ್ತೆ ಈ ಸಹಕಾರ ಭವನದ ಉದ್ಘಾಟನೆಗೆ ಬಂದಂತಹ ಎಲ್ಲ ನನ್ನ ಅಣ್ಣ ತಮ್ಮದಿರಿಗೂ ಮತ್ತೆ ನನ್ನ ಷೇರುದಾರರಿಗೂ ಮತ್ತೆ ನಮ್ಮ ರೈತ ಬಾಂಧವರಿಗೂ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ. ದೃಷ್ಟಿಕೋನ ಇಟ್ಕೊಂಡು ಕೆಲಸ ಮಾಡಬೇಕಾದ್ರೆ ನನಗೆ ಧೈರ್ಯ, ನನ್ನ ಬೆಲ್ಲ ಬೆನ್ನೆಲುಬಾಗಿ ನಿಂತು ಈ ಅಧ್ಯಕ್ಷರಾಗಬೇಕಾದಾಗ ನಾನು ಇಲ್ಲ ನನಗೆ ಬೇಡ ಅಂತೇಳಿ ಹಿಂದೆ ಹೋದಾಗ, ಇಲ್ಲ ನೀನು ಸಿಕ್ಕಿ ಸಿಕ್ಕಿರೋ ಅವಕಾಶ ಬಿಡಬೇಡ, ಈ ಅವಕಾಶ ಬಳಸ್ಕೊಂಡು ನೀನು ಅಧ್ಯಕ್ಷರಾಗು ಅಂತೇಳಿ ಅವತ್ತಿಂದ ಹತ್ತು ವರ್ಷದಿಂದ ನನ್ನ ಸಪೋರ್ಟ್ ಆಗಿ ನಿಂತಿದ್ರಿಂದ ಇವತ್ತು ಈ ಭವನ ಕಟ್ಟಕ್ಕೆ ಮತ್ತೆ ಅವರು ಪುಣ್ಯಾತ್ಮರ ಹೆಸರಿಡಕ್ಕೆ ನನಗೊಂದು ಅವಕಾಶ ಮಾಡಿಕೊಟ್ಟಂತಹ ನಮ್ಮ ತಾಯಿಯವರಿಗೆ. ಹಿಂದೆ ಎರಡು ತಿಂಗಳ ಹಿಂದೆ ಇದೇ ಭವನದಲ್ಲಿ ನಾವೊಂದು ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಮಾಡಿದ ದಿವಸ ನಾನು ಹೇಳಿದ್ದೆ, ಹಿಂದೆ ನಾನು ಈ ಬಿಲ್ಡಿಂಗಲ್ಲಿ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಮಾಡ್ತೀವಿ ಆ ಸಭೆ ಅಂತೇಳಿ, ಅದೇ ಪ್ರಕಾರ ಸಭೆನೂ ಮಾಡಿದೆ. ಆ ಸಭೆನಲ್ಲಿ ಒಂದು ಆಶ್ವಾಸನೆ ಕೊಟ್ಟೆ, ನಾವು ಈ ಆಡಳಿತ ಮಂಡಳಿ ಇದ್ದಾಗೆ ಒಂದು ಉದ್ಘಾಟನೆ ಮಾಡಿ ನಿಮ್ಮನ್ನೆಲ್ಲ ಕರೆದು ಒಂದು ಸಹಕಾರ ಹಬ್ಬ, ಸಹಕಾರ ಭವನದಲ್ಲಿ ಒಂದು ಸಹಕಾರ ಹಬ್ಬ ಟೈಪ್ ಮಾಡೋಣ ಅಂತೇಳಿ ಹೇಳಿದ್ದೆ. ಅದರ ಪ್ರಕಾರ ನೀವೆಲ್ಲ ಬಂದು ಸಹಕರಿಸಿದ್ರಿ. ಇವತ್ತು ಹಬ್ಬದ ವಾತಾವರಣ ಇದೆ ಹೋಬ್ಳಿನಲ್ಲಿ, ನಮ್ಮ ಕೋಲಾರ ತಾಲೂಕಲ್ಲಿ. ನಿಮ್ಮೆಲ್ಲ ಆಶೀರ್ವಾದದಿಂದ ನಾನು ಈ ಭವನ ಕಟ್ಟಿದ್ರಿಂದ, ನೀವೆಲ್ಲ ಬಂದಿದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ನಿಮ್ಮ ವಿಶ್ವಾಸ ಮತ್ತೆ ನಿಮ್ಮ ಸಹಕಾರ ಎಂದಿಗೂ ನನ್ನ ನನ್ನ ಮೇಲೆ ಹೀಗೆ ಇರಲಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಇದೇ ತರ ಇಲ್ಲಿ ಕಳೆದ ಹತ್ತು ವರ್ಷದಿಂದ ನಾನು ಅಧ್ಯಕ್ಷನಾಗಿದ್ದೆ. ಹಿಂದೆ ಇಲ್ಲಿ ಏನು ನಮ್ಮ ಬೈರೇಗೌಡರಾಗ್ಬೋದು, ಅಪ್ಪಲಪ್ಪನವ್ರಾಗ್ಬೋದು, ನಮ್ಮ ಬಿಸಣ್ಣವ್ರಾಗ್ಬೋದು, ಇಲ್ಲಿ ಸುಮಾರು ಜನ ಇಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡೋಗಿದ್ದಾರೆ. ಅವ್ರು ಏನು ಕೆಲಸ ಮಾಡಿ ಅವರು ದಾರಿಯಲ್ಲಿ ಹೋದ್ರು, ಅದೇ ದಾರಿಯಲ್ಲಿ ನಾನು ನಡ್ಕೊಂಬಂದು ಹತ್ತು ವರ್ಷದಿಂದ ಒಂದು T A P C M S director ಆಗಕ್ಕೆ ಅವಕಾಶ ಮಾಡಿಕೊಟ್ರು. Kolar Chikkaballapur D C C bank ನಿರ್ದೇಶಕರಾಗಕ್ಕೂ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಎಲ್ಲವನ್ನು ಸಹಕಾರಕ್ಕೂ ನಾನು ಮರೆಯೋದಿಲ್ಲ. ಮತ್ತೆ ಇಲ್ಲಿ ಈ ಭವನ ಕಟ್ಟಬೇಕಾದ್ರೆ ನಾವು ಲೋನ್ ಮಾಡಿಸಿಲ್ಲ, ಬರೀ ಇಪ್ಪತ್ತೈದು ಲಕ್ಷ ಮಾತ್ರ ಅನುದಾನ ಮಾಡಿದ್ವಿ. ಒಟ್ಟು ಒಂದು ಕೋಟಿ ಮೂವತ್ತು ಲಕ್ಷಕ್ಕೆ ಖರ್ಚಾಗಿದೆ. ಇದರಲ್ಲಿ ಸರ್ಕಾರದ ಅನುದಾನ ಹತ್ತು ಲಕ್ಷ, ಎಮ್ ಎಲ್ ಎ ಅವ್ರದ್ದು ಹತ್ತು ಲಕ್ಷ, ಎಮ್ ಎಲ್ ಸಿ ಅವ್ರದ್ದು ಐದು ಲಕ್ಷ, ಒಟ್ಟು ಇಪ್ಪತ್ತೈದು ಲಕ್ಷ ಅನುದಾನ ತಗೊಂಡು ಒಂದು ಕೋಟಿ ಮೂವತ್ತೈದು ಲಕ್ಷದಲ್ಲಿ ಒಂದು ಕೋಟಿ ಐದು ಲಕ್ಷ ನಮ್ಮ ಸ್ವಂತ ಬಂಡವಾಳದಿಂದ ನಿರ್ಮಿಸಿದ್ದೀವಿ. ಇದು ನಬಾರ್ಡ್ದಿಂದ ಲೋನ್ ಸ್ಯಾಂಕ್ಷನ್ ಆಗಿತ್ತು ಎಪ್ಪತ್ತು ಲಕ್ಷ ರೂಪಾಯಿ, ಅದು ನಾವು ಡ್ರಾ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಸೈಟು ನಮಗ್ ಬೇಗನೆ ಸ್ಯಾಂಕ್ಷನ್ ಆಗ್ತಾ ಇದ್ದಿದ್ರಿಂದ ಒಂದೂವರೆ ವರ್ಷ ಎರಡು ವರ್ಷ ವಿಳಂಬ ಆಗಿದ್ದರಿಂದ ನಬಾರ್ಡ್ ಸ್ಯಾಂಕ್ಷನ್ ಆಗಿದ್ದಂತಹ ಲೋನು ಕ್ಯಾನ್ಸಲ್ ಆಗಿತ್ತು. ಆ ಇದರಲ್ಲಿ ಈಗ ಓನ್ ಫಂಡ್ಸ್ ಅಲ್ಲಿ ಕಟ್ಟಿದ್ವಿ. ಪಕ್ಕದಲ್ಲಿ ಒಂದು ಅಂಗಡಿ ಬಾಡಿಗೆ ಕೊಟ್ಟಿದ್ವಿ, ಎರಡು ಅಂಗಡಿ, ಅದೊಂದು ಅರವತ್ತೈದು ಸಾವಿರ ರೂಪಾಯಿ ಬಾಡಿಗೆ ಬರುತ್ತೆ. ಅದ್ರ ಪಕ್ಕದೊಂದು ಗೊಬ್ಬರ ಗೋಡನ್ ಮಾಡ್ಕೊಂಡಿದ್ವಿ, ಅದ್ರ ಪಕ್ಕದಲ್ಲಿ ನ್ಯಾಯಬೆಲೆ ಅಂಗಡಿಗೆ ಅಕ್ಕಿ ಗೋಡನ್ ಮಾಡ್ಕೊಂಡಿದ್ವಿ, ಮೇಲೆ ಒಂದು ಬ್ಯಾಂಕಿಂಗ್ ಕೌಂಟರ್ ಮಾಡ್ಕೊಂಡಿದ್ವಿ, ಅದ್ರ ಪಕ್ಕದಲ್ಲಿ ಒಂದು ಆಡಳಿತ ಭವನ ಮಾಡ್ಕೊಂಡಿದ್ವಿ. ನೀವೀಗ ಬ್ಯಾಂಕಿಂಗ್ ಕೌಂಟರ್ ಅಲ್ಲಿ ಎಲ್ರೂ ಬ್ಯಾಂಕಲ್ಲಿ ಏನ್ ವ್ಯವಹಾರ ಮಾಡ್ತೀರ ಆ ತರ ಎಸ್ ಬಿ ಐ ಅಕೌಂಟ್ ಕಟ್ಟೋದು ತಗೊಳೋದು ಎನಿ ಟೈಮ್ ಒಬ್ರು ಇರ್ತಾರೆ, ಮತ್ತೆ ಹಣ ಇರಲ್ಲ ಅನ್ನೋ ಇದ್ ಬೇಡಕ್ಕಾಗಿಲ್ಲ, ನಾವೆಲ್ಲ ಮೇಂಟೈನ್ ಮಾಡ್ತೀವಿ. ಅದ್ರ ಜೊತೆಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ, ಹೆಣ್ಮಕ್ಳಿಗೆ ಒಂದು ಮೂವತ್ತು ಕೋಟಿ ಸಾಲ ಕೊಟ್ಟು ಅದೊಂದು ಎಲ್ಲ ರೀಪೇಮೆಂಟ್ ಮಾಡಿದ್ದಾರೆ. ಸಂಘ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ನಿಮ್ಮ ಆಶೀರ್ವಾದ ಮುಂದಕ್ಕೆ ಹಿಂಗೆ ಇರ್ಲಿ. ಈ ಸಂಘದಲ್ಲಿ ಬಂದವರು ಯಾವಾಗ್ಲೂ ಬ್ಯಾಂಕಿನಲ್ಲಿ ಹೆಚ್ಚಾಗಿ ವ್ಯವಹಾರ ಮಾಡೋದಕ್ಕಿಂತ ಸಂಘದಲ್ಲಿ ವ್ಯವಹಾರ ಮಾಡಿ. ನೀವು ಸಂಘದ ಮೇಲೆ ನಂಬಿಕೆ ಇಟ್ಟು ಸಂಘದಲ್ಲಿ ವ್ಯವಹಾರ ಮಾಡಿದ್ರೆ ಇನ್ನೂ ನಾವು ಒಳ್ಳೆ ಬಿಲ್ಡಿಂಗ್ ಕಟ್ಬೋದು, ಒಳ್ಳೆ ಒಂದು ಅಭಿವೃದ್ಧಿ ಹೊಂದ್ಬೋದು ಅಂತೇಳಿ ನನ್ನ ಆಶಯ. ಮತ್ತೆ ಇಲ್ಲಿ ಒಂದು ರಾಜಕಾಲುವೆ ಇತ್ತು, ಆ ರಾಜಕಾಲುವೆನ ಮುಚ್ಚಬೇಕಾದ್ರೆ ವಾರದಿಂದ ನಾವು ಇದು ಡೇಟ್ ಕಟ್ಬಿಟ್ವಿ, ಕೆಲಸ ಆಗ್ಲಿಲ್ಲ. ನಾವ್ ಇನ್ನೇನು ಹದಿನೈದು ಇಪ್ಪತ್ತು ದಿವಸದಲ್ಲಿ ಎಲೆಕ್ಷನ್ ಬರುತ್ತೆ, ನಮ್ ಬೋರ್ಡ್ ಅವಕಾಶ ಮುಗೀತದೆ, ಬೋರ್ಡ್ ನಿಮ್ಗೆ ಮಾತು ಕೊಟ್ಟಿದ್ವಿ ಇನಾಗ್ರೇಷನ್ ಮಾಡ್ಬೇಕು, ಮಾಡ್ಕೊ ಹೋಗ್ತೀವಿ ಅಂತ. ಇನ್ನ ಡೇಟ್ ಕಟ್ಕೊಂಡ್ವಿ, ಇಲ್ಲಿ ಕಾಲುವೆ ಮುಗಿಲಿಲ್ಲ. ನಾವು ನಮ್ಮ ಆಡಳಿತ ಮಂಡಳಿ ಸದಸ್ಯರೆಲ್ಲ ಹಗಲು ರಾತ್ರಿ ಕಾತು ಅದನ್ನ ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ, ಇನ್ನೂ ಆ ಕಡೆ ಐವತ್ತಡಿ ಗಾಳಿ ಇದೆ. ಈ ಇದನ್ನ ರಾಜಕಾಲುವೆಯನ್ನ ಎರಡೂ ಕಡೆ ಇದ್ ಮಾಡಿ ಮೇಲೆ ಇದಾಗಿ ಚಾವಣಿ ಹಾಕಿ ಇವತ್ತು ಈ ಸ್ಥಳಾವಕಾಶಕ್ಕೆ ಒಂದು ಅವಕಾಶ ಮಾಡಿಕೊಟ್ರು ನಮ್ಮ ನರಸಾಪುರ ಮಂಡಲ ಪಂಚಾಯತಿ ಅಧ್ಯಕ್ಷರು ಮತ್ತೆ ಅಲ್ಲಿನ ಆಡಳಿತ ಸದಸ್ಯರೆಲ್ಲನೂ ನಮಗೆ ಸೈಟ್ ಕೊಟ್ಟು ಅನುಕೂಲ ಮಾಡಿಕೊಟ್ಟಿದ್ರಿಂದ ಇಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಕೊಡಕ್ಕಾಯ್ತು. ಇಷ್ಟೆಲ್ಲ ಮಾಡಕ್ಕೆ ನೀವೆಲ್ಲ ಅವಕಾಶ ಕೊಟ್ಟಿದ್ದೀರಿ. ಮತ್ತೆ ಮುಂದಿನ ದಿನಗಳಲ್ಲಿ ಇದೇ ತರ ಅವಕಾಶ ಕೊಟ್ರೆ ನಾವು ನಮ್ಮ ಕೈಲಾದಷ್ಟು, ಈಗ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಡೈರೆಕ್ಟರ್ ಆಗಿರೋದ್ರಿಂದ ಈಗ ಆಡಳಿತ ಮಂಡಳಿ ಇಲ್ಲ, ಆಡಳಿತ ಮಂಡಳಿ ಬಂದ ತಕ್ಷಣ ಒಂದಷ್ಟು ಹೊಸ ಲೋನ್ಗಳು ಹೆಣ್ಮಕ್ಳಿಗೆ ಲೋನ್ ಕೊಡಬೇಕಂತೇಳಿ ಒಂದು ಆಸೆ ಇಟ್ಕೊಂಡಿದ್ದೀವಿ. ಆ ಈ ಎಲ್ಲಾ ಆಸೆಗಳು ಮತ್ತೆ ನಿಮ್ಮೆಲ್ಲ ಇದು ಸಹಕಾರ ಕೊಟ್ರೆ ಮುಂದೆ ಒಳ್ಳೆ ಅಭಿವೃದ್ಧಿ ಪಡಿಸೋಣ ಅಂತೇಳಿ ಹೇಳಿ ನನಗೆ ಹತ್ತು ವರ್ಷ ಅವಕಾಶ ಕೊಟ್ಟು ಈ ಬಿಲ್ಡಿಂಗ್ ಕಟ್ಟಕ್ಕೆ ಮತ್ತೆ ಇಲ್ಲೊಂದು ಎಲ್ಲರ ಜನ ಸೇವೆ ಮಾಡೋದಕ್ಕೆ ಅವಕಾಶ ಕೊಟ್ಟಂತವ್ರಿಗೆ ಎಲ್ರಿಗೂ ವಂದಿಸುತ್ತಾ ನನ್ನ ಮಾತಾಡಲು ಅವಕಾಶ ಕೊಟ್ಟ ಎಲ್ರಿಗೂ ವಂದಿಸ್ತಾ ಮಾತಾಡಲು ಮುಗಿಸ್ತೀನಿ.